ಲಾಠಿ ಬೀಸಿದ ಸರ್ಕಾರದ ಕ್ರಮ ಖಂಡನೀಯ, ಎಸ್ಪಿ, ಡಿಸಿ ಅಮಾನತಿಗೆ ಒತ್ತಾಯ. ನರೇಗಲ್ನಲ್ಲಿ ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮುದಾಯದ ಜನರು ಮೀಸಲಾತಿಗಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಪೊಲೀಸರು ನಡೆಸಿದ ಲಾಠಿ ಚಾರ್ಜ್ ಅನ್ನು ಖಂಡಿಸಿ ಸ್ಥಳೀಯ ಪಂಚಮಸಾಲಿ ಸಂಘದ ವತಿಯಿಂದ ಬಸ್ ನಿಲ್ದಾಣದ ಹತ್ತಿರ ಗುರುವಾರ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆ ಪ್ರಾರಂಭದಲ್ಲಿ ರ್ಯಾಲಿ ಮೂಲಕ ಸಂತಿ ಬಜಾರ್ ಗಣೇಶನ ಗುಡಿಯ ಮೂಲಕ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಸಾಗಿ ನರೇಗಲ್ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನಾಕಾರರು ಸಂದರ್ಭದಲ್ಲಿ ಗುಂಪು ಕೂಡಿ ಜೋರಾಗಿ ಪ್ರತಿಭಟನೆಯನ್ನ ಆರಂಭಿಸಿದರು. ಈ ಸಂದರ್ಭದಲ್ಲಿ ನರೇಗಲ್ ಪಟ್ಟಣದ ಪಂಚಮಸಾಲಿ ಸಂಘದ ವತಿಯಿಂದ ಸಮುದಾಯದ ಜನರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿರುವುದನ್ನು ಖಂಡಿಸಿ ಉಪತಹಶೀಲ್ದಾರ್ ಎಸ್‌ಜಿ ದೊಡ್ಡಿಮನಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಮುಖಂಡ ಅಶೋಕ ಬೇವಿನಕಟ್ಟಿ ಮಾತನಾಡಿ, ಪ್ರತಿಭಟನಾಕಾರರ ಮೇಲೆ ವಿನಾಕಾರಣ ದಾಖಲಿಸಿರುವ ಪ್ರಕರಣಗಳನ್ನು ಕೂಡಲೇ ಹಿಂದಕ್ಕೆ ಪಡೆಯಬೇಕು. ಲಾಠಿ ಚಾರ್ಜ್ ಮಾಡಲು ಕಾರಣರಾದ ಎಡಿಜಿಪಿ, ಎಸ್ಪಿ, ಡಿಸಿ ಅವರನ್ನು ಕೂಡಲೇ ಅಮಾನತು ಮಾಡಬೇಕು ಅಂತ ಆಗ್ರಹಿಸಿದರು. ಬಸವರಾಜ ಕೊಟಗಿ ಅವರು ಮಾತನಾಡಿ, ಬೆಳಗಾವಿ ಘಟನೆಯಿಂದ ಇಡೀ ಸಮಾಜಕ್ಕೆ ಅಪಾರ ನೋವಾಗಿದೆ. ಪಂಚಮಸಾಲಿ ಸಮಾಜದ ಬಾಂಧವರು ಸಾತ್ವಿಕರು, ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಹೋರಾಟ ನಡೆಸಿಲ್ಲ. ನ್ಯಾಯಯುತ ಬೇಡಿಕೆ ಈಡೇರಿಸುವಂತೆ ಒತ್ತಾಯ ಮಾಡಲು ಬಂದವರ ಮೇಲೆ ಈ ರೀತಿ ಲಾಠಿ ಚಾರ್ಜ್ ನಡೆಸಿರುವುದು ಖಂಡನೀಯ ಅಂತ ಹೇಳಿದರು. ಸಂದರ್ಭದಲ್ಲಿ ಶಶಿಧರ ಸಂಕನಗೌಡರು ಕೂಡ ಮಾತನಾಡಿದರು. ಗಂಗಾಧರ ಕೊಟಗಿ, ಮಲ್ಲಿಕಾರ್ಜುನ ಭೂಮನಗೌಡರು, ಮುದಿಯಪ್ಪ ಮುಗುಳಿ, ಶ್ರೀಶೈಲಪ್ಪ ಬಂಡಿಹಾಳ್, ಚನ್ನಬಸಪ್ಪ ಕುಷ್ಟಗಿ, ಮುತ್ತಣ್ಣ ಪಲ್ಲೇದ್, ಚನ್ನಪ್ಪ ಮ್ಯಾಗೇರಿ, ವೀರಣ್ಣ ಧರಣ್ಯಪ್ಪ ಗೌಡರ್, ಕಲ್ಮಶ ತೋಂಡಿಹಾಳ್ ಹಾಗೂ ಆನಂದ ಕೊಟಗಿ, ಸಂಗಪ್ಪ ಕಾಮನಕೆರೆ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್.ವಿ. ಸಂಕನಗೌಡ.
ಬೇಕೇ ಬೇಕು, ಬೇಕೇ ಬೇಕು.
ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ. ವಿಷಯ: ಪಂಚಮಸಾಲಿ ಜಗದ್ಗುರುಗಳು ಹಾಗೂ 2A ಮೀಸಲಾತಿ ಚಳವಳಿಗಾರರ ಮೇಲೆ ಹಲ್ಲೆ ಮಾಡಿದ ಬಗ್ಗೆ ಖಂಡಿಸಿ ಬೃಹತ್ ಪ್ರತಿಭಟನೆ. ಮಾನ್ಯರೇ, ದಿನಾಂಕ 10 ಡಿಸೆಂಬರ್ 2024ರಂದು ಬೆಳಗಾವಿಯಲ್ಲಿ 2A ಮೀಸಲಾತಿಗಾಗಿ ಶ್ರೀ ಬಸವ ಮೃತ್ಯುಂಜಯ ಶ್ರೀಗಳು ಹಾಗೂ ಗಣ್ಯ ಹಿರಿಯರ ನೇತೃತ್ವದಲ್ಲಿ ನಡೆದ ಬೃಹತ್ ಚಳವಳಿಗಾರರ ಮೇಲೆ ದೌರ್ಜನ್ಯ ಎಸಗಿದ ಸಮಾಜ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಹಾಗೂ ಗೃಹ ಸಚಿವರಾದ ಶ್ರೀ ಪರಮೇಶ್ವರರನ್ನು ಮತ್ತು ಪೊಲೀಸ್ ಇಲಾಖೆಯ ಎಡಿಜಿಪಿ ಮತ್ತು ಬೆಳಗಾವಿಯ ಪೊಲೀಸ್ ಕಮಿಷನರನ್ನು ವಜಾಗೊಳಿಸಬೇಕೆಂದು ಒತ್ತಾಯಿಸಿ ನರೇಗಲ್ ಪಟ್ಟಣದಲ್ಲಿ ಗಜೇಂದ್ರಗಡ ತಾಲೂಕು ಪಂಚಮ ಮನವಿ ಪತ್ರವನ್ನು ಅರ್ಪಿಸಲಾಗಿದೆ. ಬೆಳಗಾವಿಯಲ್ಲಿ 2A ಮೀಸಲಾತಿಗಾಗಿ ಹೋರಾಡಿದ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ದೌರ್ಜನ್ಯ ಎಸಗಿದ ಹಾಗೂ ಅಧಿಕಾರ ದುರುಪಯೋಗ ಪಡಿಸಿಕೊಂಡ ಸಾವಿರಾರು ಜನರ ಮೇಲೆ ಹಲ್ಲೆ ಮಾಡಿ, ಗುಂಡಾವರ್ತನೆ ಮಾಡಿ, ನೂರಾರು ಜನರನ್ನು ಆಸ್ಪತ್ರೆಗೆ ಸೇರಿಸುವಂತೆ ಮಾಡಿದ ಇಂತಹ ಕುತಂತ್ರ ರಾಜಕಾರಣ ಮಾಡಿದ ಮೇಲೆ ಕಾಣಿಸಿದ ನಾಲ್ವರನ್ನು ವಜಾಗೊಳಿಸಿ ನಮ್ಮ ಚಳವಳಿಗಾರರ ಮೇಲೆ ವಿಧಿಸಿದ ಎಫ್ಐಆರ್ ಕೇಸನ್ನು ಹಿಂಪಡೆಯಬೇಕೆಂದು ತಮ್ಮಲ್ಲಿ ನಮ್ರ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುವ ತಮ್ಮ ಅಧ್ಯಕ್ಷರು ಹಾಗೂ ಸದಸ್ಯರುಗಳು, ನರೇಗಲ್ ಪಂಚಮ ಸಮಾಜ ಶಾಲೆ ಹಾಗೂ ಮದ್ರಿಹಳ್ಳಿಗಳ, ಗಜೇಂದ್ರಗಡ ತಾಲೂಕು. ಅಷ್ಟು ಸಹಿ.
ಕೊಡ್ರಿ, ಹಿಂಗ್ ಕೊಡ್ರಿ, ಹಿಂಗ್ ಕೊಡ್ರಿ, ಫೋಟೋ ತಗೋರಿ, ಹಿಂಗ್ ಫೋಟೋ ಎಲ್ಲಾರು ಇಡ್ರಿ, ಕೈ ಇಡ್ರಿ.
ಇಡ್ರಿ, ನೀವು ಹಂಗ ನಿಂದ್ರಿ.
ಒಂದು ರಿಸೀಟ್ ಕಾಪಿ ಇಸ್ಕೊರಿ.